ಲೋ ಮಂಜ, ಇದ್ಯಾಕಲ್ಲ ಲಡ್ಡು ಕೈಗೆ ಇಟ್ಕೊಂಡಿದ್ದ? ಏ ತಿನ್ನಲ್ಲ ಲೋ. ಏ ಇಲ್ಲ ಕಣಲೋ ಲೋಕ, ನಾನು ಮಂತಕ್ ತಕೊಂಡೋಗಿ ನಮ್ ಬೆಕ್ಕಿನ ಕುನ್ನಿ ಐತಲ್ಲ ಗುಂಡ ಗುಂಡ ಗುಂಡಂಗೊಂದಿಷ್ಟು ಕೊಟ್ಟು ನಾನು ತಿಂತೀನಿ, ನಾನು ಗುಂಡನ್ ಜೊತೆಗೆ ತಿಂತೀನಿ ಮಂತಕ್ಕೋಗಿ. ಆಹಾ ಲೋ, ಇಂಥ ಬುದ್ಧಿ ಇರಬಾರ್ದು ಕಣಲ್ಲ. ನಾನ್ ತಿನ್ನತಕ ಯಾಕೆ ಹೇಳಲಿಲ್ಲ? ನಂಗೂ ಹೇಳಿದಿದ್ರೆ ನಾನು ಮಂತಕ್ಕೆ ತಕೊಂಬಂದು ನಾನು ಒಂಚೂರ ಗುಂಡಂಗ್ ಕೊಟ್ಟು ತಿನ್ನಿವೆ ಅಲ್ಲನ. ಆಹಾ ಇವನಿಗೆ ಗ್ಯಾಪ್ನ ಸೊಕೊಬ್ರು ಅಸಿಸ್ಟೆಂಟ್ ಬರಬೇಕು ನನ್ನ ಮಗಂಗೆ. ಹಾ ಬ ಒಂದ್ ಬೆಕ್ಕಿನ ಕುನ್ನಿ ಇಟ್ಕೊಂಡು ಹೋಗಿದೀವಿ, ಅದು ಉಂಟು ತಿಂತು ಹಾಲು ಕುಡಿತು ಅನ್ನ ತಿಂತು ಅನ್ನೋ ಟೆನ್ಷನ್ ಏನು ಐತಿ ನನ್ನ ಮಗನ್ ಮಕದಾಗೆ. ಆ ಲಡ್ಡು ಕೈ ಕೊಡ್ತಿದ್ದಲ್ಲೇನ, ಏನು ಒಂದ್ ಆರ್ ತಿಂಗಳಿಂದ ಅನ್ನ ರಸ ಕಾಣೋದ್ ನಾಯಿ ತಿಂದಂಗ್ ತಿಂದ್ಬಿಟ್ಟ, ಬೂದ್ ಬಿಟ್ಟ ಒಳ್ಳೆ ಬಕಾಸೂರ್ ಬೂತ್ತಂಗಿ. ಆ ಮರ್ತು ಬಿಟ್ಟ ಕಂಬಿಡಲು ಮಂಜ. ಹ್ಮ್ ಅದಕ್ಕೆ ಯಾಕೆ ಬಕಾಸುರ ಪಕಾಸುರ ಅಂತ ಬೈಚ? ಹ್ಮ್ ನೀನ್ ಫಸ್ಟಿಗೆ ಯಾಪ್ ನಸಿದಿದ್ರೆ, ಇಲ್ಲ ನೀನೆ ಫಸ್ಟ್ ತಿಂದಲ್ಲೇ ನಾನು ತಿಮ್ಮಲ್ಲ ಕಣೋ ಅಂತ ಹೇಳಿದಿದ್ರೆ ನಾನು ಬೆಕ್ಕಿಗೆ ಇಕ್ಕೆಮಿವೆ ಒಂಚೂರ. ಹಲೋ, ನಿನ್ ಯಾರು ಮಕ್ಕಳಲ್ಲ ಕಣಲ್ಲ ಲೋಕ, ಅದನ್ನೆಲ್ಲ ಹೇಳ್ತಾರೇನಲ್ಲ, ಹೇಳಿಸ್ಕೆ ಮಾಡದೆ ಅದು ಅದು ನೋಡಿ ಕಲ್ತ್ಕೋಬೇಕಣಲ್ಲ. ಬೈ ಲಡ್ಡು ಲಡ್ಡು ಬರ್ಬೇಕಮ್ಮ ಅವೆಲ್ಲನ. ನಿನ್ಗೆ ಬಾ ಆಲೂಗೆಡ್ಡೆ ತಿನ್ನು, ಆಲೂಗೆಡ್ಡೆ ಬೇಳೆ ತಿಂದು ಬಿಡು ಅಂದ್ರೆ ಬಿಡ್ತೀಯ ಅಷ್ಟೇನ ಕ್ಲಾಸ್ ಒಳಗೆ. ಇವೆಲ್ಲ ಹೇಳ್ಬೋದವ ನಿಂಗೆ. ಮಂಜ ಓವರ್ ಓವರ್ ಕಿಂಡಲ್ ಮಾಡ್ತಿದ್ಯಾ ನನ್ ಮಗನೇ. ಆತ್ ಬಿಡು, ಏನೋ ಒಂದ್ಸತಿ ಮಿಸ್ಟೇಕ್ ಆಗ್ಬಿಟ್ಟೈತೆ ಅಂತಾನ ಹಂಗೆ ಏನು ಅದನ್ನ ದೊಡ್ಡದ್ ಮಾಡ್ತಾನೆ ಲೋಪರ್. ಹಂಗೆ ಮಾಡ್ಬೇಕಂಡ್ಲಾ? ಹ್ಮ್ ಸಿಕ್ಕದು ನನ್ ಚಾನ್ಸ್ ಅವಾಗ ಅವಾಗ. ಅದನ್ನು ಬಿಟ್ರೆ ಹೆಂಗ್ ಹೇಳು? ನನ್ನ ಮಗ ನಿನ್ನ ರೇಗಿಸ್ಲಿಲ್ಲ ಅಂದ್ರೆ ನಾನು ಹೇಳಿದಲ್ಲ ಫಸ್ಟ್ ತಿಂದಿದ್ ನನ್ಗೆ ಅರ್ಗದೇ ಇಲ್ಲ. ಸರಿ ನಡಿ ಮಂತಕ್ ಹೋಗನ್ ಫಸ್ಟ್, ಇಲ್ಲ ಏನ್ ಲಾವಣಿ ಹೊಡ್ಕೊಂಡ್ ಕುಂತಿದ್ದೆ. ಇಲ್ಲ ಹೋಗಲು, ನನ್ ಲಡ್ಡು ತಂದಿಲ್ಲ ಏನೂ ಇಲ್ಲ, ನಾನ್ ಯಾಕೆ ಬರ್ಲಿ ಮಂತಕ್ಕೆ? ಹ್ಮ್ ನೀನು ಹೋಗು, ನಾನು ನಮ್ಮಂತಕ್ ಹೋಗ್ತೀನಿ. ಆಮೇಲೆ ಇಲ್ಲಿ ಆಡ್ಕೊಂಡಿದ್ ಸಾಕು ಅಂತನ ಅಲ್ಲಿ ಪುಟ್ರಂಗಜ್ಜಿ ಎಲ್ಲ ಇರ್ತಾರೆ, ಅವ್ರ ಮುಂದೆ ಆಡ್ಕಂತೀಯ ನನ್ನ ಮಗ ನೀನು. ಹೋಗಲೋ ನಾನ್ ಬರಲ್ಲ ಹೋಗಪ್ಪ. ಹಲೋ ಲೋಕ, ಇಷ್ಟೇನೇನಲ್ಲ ಫ್ರೆಂಡ್ಶಿಪ್ ಲೋ. ನಾನು ಯಾರ್ದನ ಮುಂದೆ ಯಾವತ್ತನ ಆಡ್ಕೊಂಡಿದೀನಿ ನೀನೇ ಹೇಳಲ್ಲ, ನಾನು ಯಾರ್ದನ ಮುಂದೆ ಆಡ್ಕೊಂಡಿದ್ದೀನಿ? ಆಡ್ಕೊಂಡಿದ್ಯಾ ಆಡ್ಕೊಂಡಿದ್ಯಾ ನನ್ನ ಮಗ ನೀನು. ಯೋಸ್ಬೇಕು ಆ ಸ್ವಾಮಿ ಮೋಟ್ ಸ್ವಾಮಿ ಮುಂದಂತೂ ನನ್ಗೆ ಒಂದೊಂದೇ ಮಾಡ್ರೆ ನೀನು ಲೋಪರ್ ನನ್ನ ಮಗನೇ. ನಾನ್ ನಿನ್ ನಂಬಲ್ಲ, ನಾನ್ ಬರೋದೂ ಇಲ್ಲ, ಹೋಗು. ನನ್ ಮಗ ತಗ್ಲಾಕಂತಾನೆ ಇಲ್ವಲ್ಲ ಲೋ. ಅವೆಲ್ಲ ಆ ಕಾಲ ಕಣ್ಲ, ಈ ಕಾಲ ಬ್ಯಾರೆ ಕಣಲ್ಲೋ ಲೋಕ. ಏ ಬಾರಲೋ, ನೀನ್ ಇಲ್ಲ ಅಂದ್ರೆ ನಮ್ಮ ಗುಂಡ ಬೆಕ್ಕಿನ ಕುನ್ನಿ ಬೇಜಾರ್ ಮಾಡ್ಕಣಲ್ಲ. ಆ ನಮ್ ಬಾಸು ನಮ್ ಬಾಸೆ ಬರ್ಲಿಲ್ವಲ್ಲ ಅಂತಾನೆ. ಆ ನೀನೇ ತಾನೇ ಅದ್ರ ಬಾಸು. ನನ್ ಮಗನೇ, ಮೊನ್ನೆ ದಿನೆಲ್ಲ ನೀನ್ ಬಾಸು ಅಂದೆ, ಇವಾಗಲ್ಲ ನನ್ನ ಬಾಸ್ ಮಾಡಿದ್ದೆ. ನನ್ ಮಗ ನೀನು ಯಾವಾಗ ಯಾರಿಗೆ ಟೈಮ್ ಹೆಂಗ್ ಬರ್ತೈತೋ ಹಂಗಂಗೆಲ್ಲ ನುಗ್ತೀಯ ನೀನು, ಸರಿ ಇಲ್ಲ ನನ್ ಮಗ ನೀನು. ಯಾಲೋ ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗ್ತಿರ್ಬೇಕು ಕಣಲೋ ಲೋಕ. ಏ ನಿಂಗೆ ಅದೇ ಗೊತ್ತಾಗಲ್ಲ ಅಂಬೋದು. ಬಾ ಇವತ್ತೆಲ್ಲ ಹೇಳ್ಕೊಡ್ತೀನಿ. ಹಾ ಬಾ ಸುಮ್ನೆ ನನ್ ಜೊತೆಗೆ. ಹ್ಮ್ ನಿನಗ್ ಬಾಯಿ ಕೊಡಕ್ಕಾಕೈತೆ ನನ್ನ ಮಗನೇ. ಸರಿ ನೋಡಿ ಆತು. ಏನನ ಅಲ್ಲಿ ಪುಟ್ರಂಗಜ್ಜಿ ಮುಂದೆ ಏನನ ನಂಗೆ ಅವಮಾನ ಮಾಡಿದೆ, ನಾನು ಇನ್ ಯಾವತ್ತೂ ಬರಲ್ಲ ಅಷ್ಟೇನ. ಲೋ ಏ ಬಾರಲೋ ಲೋಕ, ನಾನು ಇರುವಾಗ ಯಾಕೆಲ್ಲ ಟೆನ್ಷನ್ ಅಂತ? ಹಾ.
ನೀ ಏನನ ನಾನು ಆ, ಅಂತ ಸಂದರ್ಭ ಯಾವಾಗನ ಬರಂಗೆ ಮಾಡಿದೀನಿ? ಆ? ನನ್ನಿಂದ ಯಾವ್ದನ ಏನನ್ನ ಡೇಂಜರ್ ಆಗೈತೆ ಅಲ್ಲ ನಿಂಗೆ? ಆ, ಬಾ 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 ಬಾ, ಈಗ ಹೇಳ್ದ ಕಣ ಸೂರ್ಯ ಅದ್ದ ನನ್ನ ಮಗನೇ. ಹೋದ್ ವಾರ ಕರ್ಕೊಂಡೋಗಿ ನವಿಲ್ಗರಿಗೆ ತಾಂಬರನ ಅಂತಾನ ಕಳ್ಳಿ ಕೈಲೇ ಸಿಗಾಕ್ಸಿದ್ದ ಲೋಪರು. ಈಗ ನೋಡಿದ್ರೆ ಯಾವ್ದನ್ನ ಡೇಂಜರ್ ಬಂದೈತೆ ಅಂತ ಸೋನುಗ್ ಹೊಡಿತಾನ್ ಸೋನುಗ. ಏ ತೆಗ್ದು ತಿಂದ ಪಟ್ಟೆ ಸಿರ್ಕ್ ಕೊಡ್ತೀನಿ ನೋಡು. ಹಲೋ ಲೋಕ, ಅಲ್ಲಿ ಕಳ್ಳಿರ್ತೈತೆ ಎಂಬುದು ನಂಗೆ ಏನಲ್ಲ ಗೊತ್ತು? ಆ? ಗೊತ್ತಿದ್ದು ಗೊತ್ತಿದ್ದನು ಕಳ್ಳಿ ತಿಕ್ ಬೆಟ್ಟಿಕ್ ಹೋಗ್ಕರೆ ಯಾರ ನಾನು? ಹ, ಅದೇನು ಅದ್ಯಾವ್ದ ಹಾಡೈತ್ ನೋಡು, ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತೂ ಹೋಗ್ಬಾರ್ದು ರೀ ಅಂತಾನ. ನಾವೇನಲ್ಲಿ ಜಾಮೂನ್ ತಕೊಂಡ್ ಹೋಗಿದ್ವಿ ಕಳ್ಳಿ ತಿನ್ಸೋಕೆ? ನಾವೇನೋ ನವಿಲ್ಗರಿ ಹುಡಿಕೊಂಡು ಹೋಗಿದ್ವಪ್ಪ. ಆ ನನ್ನ ಮಗೊಂದು ಅಲ್ಲೇ ಇರ್ತೈತೆ ಎಂಬುದು ಯಾರಿಗ್ ಗೊತ್ತು? ಹ, ಏ ಈಗ ಅಲ್ಲಿ ಕಳ್ಳಿ ತಕೋಕು ನಮ್ಮ ಅಜ್ಜಿ ತಕೋಕು ಏನಪ್ಪ ಸಂಬಂಧ? ಹ, ನಮ್ಮ ಅಜ್ಜಿ ಹಂಗ್ ಕಳ್ಳೆ ಏನೋ ಕೂರ್ತೈತೆ ಮಣ್ಣ ನಿನಗೆ ತಿಕ್ಕು ಮಕ್ಕನು. ಅದೇನು ಹೇಳ್ತಿಲ್ಲ ಲೋಕ ನೀನು? ಆ ಹಂಗೇನಿಲ್ಲ, ಆದ್ರೂನು ನನ್ನ ಮಗ ನೀನು ಎಲ್ಲನ ನೋಡಜ್ಜಿ ನಾನು ತಗೊಂಬಂದಿದ್ದೀನಿ ಲಡ್ಡುನ, ನೀ ನನ್ನ ಮಗ ತಿಂದು ಬಂದವನೇ ಅಂತ ಹಾಕೊಟ್ಬಿಡ್ಚ ನೀನು ಅಂತ ನನ್ನ ಮಗನೇ ನೀನು. ಏ ಇದು ನನ್ನ ಲಡ್ಡು ನನ್ನ ಇಷ್ಟ ಕಣಲ್ಲೋ ಲೋಕ. ನಿನ್ನ ಲಡ್ಡು ಮೇಲೆ ನನಗೆ ಏನೆಲ್ಲ ಅಧಿಕಾರ ಇರ್ತೈತೆ? ಹ, ನಿನ್ ಲಡ್ಡು ನಿನ್ನ ಇಷ್ಟ, ನೀನ್ ತಿಂದಿಜ್ಜ, ಅದಕ್ಕೆ ಯಾರೇನು ಏನೋ ಕೇಳಕ್ಕಾಕೈತೆ ನಿನ್ನ? ಹ, ನಾನೇನು ಅಂತ ನನ್ನ ಮಗನ್ ಮಾಡ್ಕೊಂಡಿದ್ದೆ? ಏ ಬಾರಲ್ಲೋ ಲೋಕ. ಏ ಹ್ಮ್ ನೋಡು, ಇದೇ ಮಾತಿನ ಮೇಲೆ ಇರ್ಬೇಕು ಹೆಂಗ? ಹ್ಮ್ ಹಿಂಗಾದೆ ಸರಿ, ನಾನು ಬರ್ತೀನಿ ನಡಿಮ ಅಂತ ಹೋಗೋಣ. ಅಟ್ಟು ಅಟ್ಟು ನಮ್ಮ ಏರಿಯಾ ನಾಯಿ ಅಲ್ಲ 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 ಅಲ್ಲ, ಸಿಂಹ ಸಿಂಹ ಲೋಕ ಅಂದ್ರೆ ಹಂಗಿರ್ಬೇಕು. ಹಾ ನಡಿ ಹೋಗೋಣ. ಓಹೋ, ನಿಮ್ಮ ಅಜ್ಜಿ ನೋಡು ಪಸರಿಗೆ ಹಾಕಿ ಹಿಂಗ್ ಕೂಕೊಂಬಿಟ್ಟೈತೆ. ಸುಮ್ಕಿರಲು ಕೇಳ್ಸ್ ಗೀಳ್ಸತ್ತು. ಆ ನಮ್ಮ ಅಜ್ಜಿ ಆಮೇಲೆ ಗೊತ್ತಲ್ಲ ರೈಸ್ ಆದ್ರೆ ಹಂಗೆ ಅನ್ನೋದು. ಬರ್ರೋ ಪಂಡಪಟ್ನಂಗ್ ಗಡ್ಡೇರ ಬರ್ರಿ. ಅದೇನದ ಅಲ್ಲೇ ನಿಂತ್ಕೊಂಡು ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ಕೊಂತೀರಾ? ಯಾತದ ಅದು? ಆ, ಏನು ಏನು ಇಲ್ಲ ಕಣಜಿ ಪುಟ್ಟರಂಗಜ್ಜಿ. ಯಾಕಿಲ್ಲ ಅಜ್ಜೋಯ್, ನೀನ್ ಕೂಕೊಂಡಿದ್ದೆ ನೋಡು ಈ ನನ್ನ ಮಗ. ಅದಕ್ಕೆ ನಿಮ್ಮ ಅಜ್ಜಿಯವನು ಆಸೆಗೆ ಪಸರಿಗಾಕಿ ಕೂಕೊಂಬಿಟ್ಟೈತೆ ಅಂತ ಕೇಳ್ತಿದ್ದ ಕಣಜಿ ಲೋಕ. ಅಯ್ಯೋ ಲೋಪರ್ ನನ್ನ ಮಗನೇ, ಹಾಕೊಡಲ್ಲ ಹಾಕೊಡಲ್ಲ ಅಂದು ಸರಿಯಾಗಿ ಹಾಕೊಟ್ಟಲ್ಲಪ್ಪ. ಏ ಬಾರಲ್ಲೋ ಲೋಕ, ಇದೆಲ್ಲ ನಿಂಗೆ ವಾಸ್ತೇನಲ್ಲ? ಹ, ನಮ್ಮ ಅಜ್ಜಿ ರೈಸ್ ಆಗೋದು ವಾಸ್ತಲ್ಲ, ನಮ್ಮ ಅಜ್ಜಿ ತಾವ ನಿನ್ ಮಕ್ಕ ಉಗುಳಿಸ್ಕೊಂಬೋದನ್ನು ವಾಸ್ತಲ್ಲ. ತಿರಿಕೆ ಏನ್ ಮಕ ನೋಡ್ತ ಇಲ್ಲ ಯಾಕಲ್ಲ ಪಾಪ ಅದು ಮಂಜಣ್ಣ ಕೈಯಾಗ ಯಾತದ ಉಂಡೆ ಹಿಡ್ಕೊಂಡ್ ಬಂದಿದೆ, ಏನದು? ಅಜ್ಜಿ ಏನ್ ಗೊತ್ತಾ, ಇವತ್ತು ಗಾಂಧಿ ಜಯಂತಿ ಇತ್ತಲ್ಲ, ಅದಕ್ಕೆ ಎಲ್ಲಾರ್ಗು ಹುಡುಗರಿಗೆ ಲಾಡು ಉಂಡೆ ಕೊಟ್ಟವ್ರ ಕಣಜ್ಜಿ ಗಾಂಧಿ ಜಯಂತಿಗೆ. ಅದಕ್ಕೆ ನಾನು ನಮ್ಮ ಬೆಕ್ಕಿನ ಕುನ್ನಿ ಐತ್ ನೋಡು, ಅದಕ್ಕೂ ಒಂದಿಷ್ಟು ಹಾಕಣ ಅಂತಾನ ತಕೊಂಬಂದೆ.
ಪ್ರೀತಿ ಉಕ್ಕು ಉರಿತಾಯ್ತಪ್ಪು. ಹಾ, ಇನ್ನ ವಾಸ್ ನೋಡು, ವಾಸ್ ಬೀರದಾಗೆ ಹಂಗೇನ. ಹ್ಮ್ ಒಂದ್ ಎರಡು ತಿಂಗಳು ಹೋಗ್ಲಿ, ಅದು ಹೋಯ್ತು ಇಲ್ವೋ ಎಂಬುದು ಗೊತ್ತಾಗಲ್ಲ, ಹಂಗಿರ್ತೀರ. ಓಹೋ, ನಾನೇ ನಂಗೇನಲ್ಲ ಕಣ್ ಹೇಳಜ್ಜಿ. ಓ, ನಮ್ ಬೆಕ್ಕು ನನ್ ದಿನ ನನ್ ಜೊತೆಗೆ ಇರ್ಬೇಕು, ನಾನು ಹಂಗೆ ಸಾಕೋದು. ಎಸೆಟ್ಗೆ ಬೆಕ್ಕಿಗೆ ಅದನ್ನ ಇಕ್ಕಿಕ್ಕಿ ಆಮೇಲೆ ಹ್ಮ್ ತಿನ್ನಿಸ್ಬೇಡ ಸೀನ. ಯಾ ಯಾಕ ಜೈ, ನಾನ್ ತಿನ್ನಿಸ್ತೀನಮ್ಮ ನಾನು. ಅದಕ್ಕೇನ ನಾನ್ ಬೆಕ್ಕಿಗೆ ಕೊಡ್ಬೇಕು ಅಂತಾನೆ ನಾನು ಸ್ಕೂಲಾಗ ತಿಂದಂಗೆ ಹಂಗೆ ಇಟ್ಕೊಂಬಂದಿದೀನಿ. ಈ ಅಜ್ಜಿ ನೋಡು ಬೆಕ್ಕಿಗೆ ತಿನ್ನಿಸ್ಬೇಡ ಅಂತ ಕೇಳ್ತೈತಿ. ಏಯ್, ಏನ ಹೇಳಿರೆ ತಿಳ್ಕೊಂಬಂದ್ ಕಲ್ತ್ಕೊಳ್ಳು. ಹಾ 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 ಪಂಡ ಪಟ್ಟ ಆಟ ಆಡ್ಚೆ ಇತ್ಲಿಂದ ಕೂದ್ದಿರ ಇತ್ಲಿಂದ ಹಂಗೇನ ಮೋಸ್ಟ್ನವ್ರಿಗಾಗ್ಬೇಕು ಲೋಪರ್. ಏನ್ ಗೊತ್ತ ಏನು ಅಂಬದು? ಬೆಕ್ಕಿಗಾಗ್ಲಿ ನಾಯಿಗಾಗ್ಲಿ ಯಾವ್ದಾನ ಪ್ರಾಣಿಗಳಿಗೆ ಸಿಹಿ ಅಂಶನ ಇಕ್ಕಬಾರ್ದು. ಹ್ಮ್ ಚಿಲುಮೆ ಹುಳ ಜಾಸ್ತಿ ಹಾಕ ಹೊಟ್ಟೆಗೆ. ಹಾ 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 ಅವೇನ ಶಾನೆ ಆದ್ರೆ ಆ ಪ್ರಾಣಿಗಳು ಬದುಕದೇ ಇಲ್ಲ. ಅದನ್ ತಿಳ್ಕ. ನಿನ್ಗೀಗ ಸಿಹಿ ತಿನ್ಸೋದ್ ಹೆಚ್ಚ ಇಲ್ಲ ನೀನ್ ಬೆಕ್ಕು ನಿನ್ ಜೊತೆ ಇರೋದ್ ಹೆಚ್ಚ? ಹಾ, ಅದನ್ನ ಯೋಚನೆ ಮಾಡು. ಅವನ್ ಯಾವನು. ಆಹಾ ಹೌದು, ಲಡ್ಡು ತಕೊಂಬಂದಾನೆ. ನನ್ಗೊಂದ್ ಪೀಸ್ ಕೊಡ್ದಂಗೆ ಎಲ್ಲ ಬೆಕ್ಕಿಗೆ ಇಕ್ತಾನೆ ಅಂತಾನೆ ಸುಳ್ ಸುಳ್ಳು ಹೇಳ್ತೆ. ನನಗ್ ಗೊತ್ತು ಏನು ಆಗಲ್ಲ. ಈಗ ನಾವು ತಿಂಬಲ್ವೇ, ನಾವು ಮಸ್ತಾಗಿ ಸಿಹಿ ತಿಂತೀವಿ, ನಮ್ಗೇನ ಹಾಕೈತೆ ಹಂಗೆ ತಾನೆ ಅವನು. ಅಯ್ಯ ನೀನು ಪಾಸ್ ಕೇಳುವಾಗಲೇ ನೀನ್ ಏನು ಕೊಡ್ಬೇಡಪ್ಪ ನನಗೆ, ನನಗೆ ತಿಂಬಕ್ಕೂ ಆಗಲ್ಲ. ಸಿಹಿ ಅನ್ನೋದೇನೋ ಹೊಲ್ಸಿಂದಕ್ಕೆ ಹೋದ್ರೆ ಯಾಕಾಯ್ತಪ್ಪ ಜೀವ ಅನ್ನಿಸ್ತೈತೆ, ಹಂಗ ಆಕೈತಿ. ಹಾ, ನೀನೇನು ನನಗೆ ಕೊಡ್ಬೇಡ, ಹೇಳದ್ನ ಕೇಳೋದ್ ಕಲಿ. ಹಾ, ನಿಮ್ಮ ಅಮ್ಮನ್ ಬೇಕಾರೋ ಕೇಳು, ಬರ್ಕಿರ್ಲು ತಕೊಂಡು ಮಕ ಕೇರಿತಾಳ ಅಷ್ಟೇನ. ಆಹಾಹಾ, ಪ್ರಾಣಿಗಳಿಗೆ ಸಿಹಿ ತಿನ್ನಿಸ್ತಾನಂತೆ, ತಿನ್ನಂಗಿದ್ರೆ ತಿನ್ನಲ್ಲ, ಅವ್ನ್ ಲೋಕ ಹುಡ್ಕೊಂಡ್ ಕೂಡ ತಿಂತಾನೆ. ಆಹಾಹಾ, ಕರೆಕ್ಟಾಗಿ ಹೇಳ್ದೆ ಕಣಜ್ಜಿ ಪುಟ್ರಂಗಜ್ಜಿ. ಲೋ ಮಂಜ, ಪ್ರಾಣಿಗಳಿಗೆ ಇಕ್ಕಬಾರ್ದು ಕಣ ಲೋ ಸೀನಾ. ನಾನ್ ಅದ್ಕೆನ ನಾನೇನು ನಮ್ ನಾಯಿಗೆ ನಾಯಿ ಕುನ್ನಿಗೆ ತಾಂಡೋಗ್ತಿರ್ಲಿಲ್ವೇ? ನಮ್ಮ ಅಮ್ಮ ಅವಾಗ ಹೇಳಿತ್ತು ಒಂದ್ಸತಿನ, ಸೀದಾ ಏನು ಇಕ್ಬಾರ್ದು ಪ್ರಾಣಿಗಳಿಗೆ, ಜಂತುಗಳು ಜಾಸ್ತಿ ಹಾಕವೆ ಅಂತಾನೆ. ನಾನ್ ಅದ್ಕೆನಪ್ಪ ಸ್ಕೂಲಾಗೆ ತಿಂದೆ. ನೀನು ಇದನ್ನ ತಿನ್ನಂಗಿದ್ರೆ ತಿನ್ನಲ್ಲ ತೊತರ ಇಲ್ಲಿ ನಾನೇ ತಿಂತೀನಿ. ಎಲ್ಲ ದುರ್ಮಾರ್ಗಿ ನನ್ನ ಮಗನೇ ಲೋಕ, ಈ ಗೊಣ್ಣೆ ಸುರುಕ್ ನನ್ನ ಮಗನೇ ಲೋಕ. ಹಾ, ಸೀದಿಕ್ಕಿರೆ ಜಂತುಳಾಗ್ತವ ಪ್ರಾಣಿಗಳಿಗೆ, ಇಕ್ಕಿಬಾರ್ದು ಎಂಬುದು ಗೊತ್ತಿದ್ರು ನನಗೆ ಹೇಳ್ದಂಗೆ ಇಲ್ಲಿನ ತಕ ಕರ್ಕೊಂಬಂದು ನಮ್ಮ ಅಜ್ಜಿ ತಗ ಉಗುಳಿಸ್ಕೋಬೇಕು ಅಂತಾನೆ ಕರ್ಕೊಂಬಂದಿದ್ದೆ. ಎಂತ ನನ್ನ ಮಗ ಇರ್ಬೇಕು ನೀನು, ಜೊತೆಗಿರ ನೀನೇ ಹಿಂಗ ಮಾಡಿಬಿಟ್ರೆ. ನನಗೇನೆಲ್ಲ ಗೊತ್ತು, ನಿನಗೆ ಗೊತ್ತಿಲ್ಲ ಎಂಬುದು? ಆ, ನೀನು ಬಿಟ್ರೆ ಜಗನೇ ಆಳ್ತೀನಿ ಅಂಚ. ಆ, ಇದು ಗೊತ್ತಿರಲ್ವ ಅಂತ ನಾನು ಅನ್ಕೊಂಡೆ. ನೀನ್ ಇಂಥ ದಡ್ಡ ನನ್ ಮಗ ಎಂಬುದು ಯಾರಿಗ್ ಗೊತ್ತಿತ್ತು? ಅಯ್ಯೋ ನನ್ನ ಮಗನೇ ಗೊಣ್ಣೆ ಸುರ್ಕ, ಹಾ ಮಾಡೋದೆಲ್ಲ ಮಾಡಿ ದಡ್ಡ ನನ್ನ ಮಗ ಅಂತ ಬೇರೆ ಹೇಳ್ಚ ನಂಗೆ. ತಾಡಿ, ಈ ಲಡ್ಡು ತಿಂದು ಲಡ್ಡು ಕತೆ ಮುಗಿಸಿ ಆಮೇಲೆ ನಿನ್ ಕತೆಗ್ ಬರ್ತೀನಿಲ್ಲ ಅಪ್ಪಾರೋ. ನೀನು ಲಡ್ಡು ತಿಂದು ಮುಗಿಸಿ ನನ್ನ ಕತೆಗ್ ಬರತಕ್ಕ ನಾನೇನು ಕಡ್ಲೆ ಬರಿ ತಿಂತಿರ್ತೀನಿ ಅನ್ಕೊಂಡಿದ್ದೆ. ಆಗ ಮೇಷ್ಟ್ರು ಬಂದ್ರು, ಮೇಷ್ಟ್ರು ಬಂದ್ರು. ಸಾ ಗುಡ್ ಮಾರ್ನಿಂಗ್ ಸಾ.
Good morning sir, good morning sir. ಓಡ್ರು ಓಡ್ರು ಓಡ್ರು, ಇದು ಸರ್ಜಾ ಅಡ್ಡ. ನನ್ನ ಮಗನೇ, ನನಗೆ ಚಳ್ಳೆ ಹಣ್ಣು ತಿನ್ಸೋಡೋದೆ. ಹೋಯ್ತ್ ಬಾ, ಈ ಸ್ಕೂಲ್ನಾಗ ಸಿಕ್ಕಲ್ಲ ನೀನು. ಹಾ, ಹೋಯ್ತ್ ಬಾ, ಅಲ್ಲಿ ವಿಚಾರಿಸ್ಕೊಂತೀನಿ ನಿನ್ನ. ಸ್ನೇಹಿತರೆ, ನೋಡಿರೆ ನನ್ನ ಮಗ ಲೋಕ ಎಂತ ಕೆಲಸ ಮಾಡ್ದ. ಹಾ, ನಿಮಗ್ ಗೊತ್ತಿತ್ತೆ ಸಿಹಿ ಇಕ್ಬಾರ್ದು ಬೆಕ್ಕಿಗೆ ಎಂಬುದು? ಹ್ಮ್, ಗೊತ್ತಿದ್ರೆ ಕಮೆಂಟ್ನಾಗೆ ತಿಳಿಸ್ರಿ. ಈ ವಿಡಿಯೋ ಹೆಂಗ ಅನ್ನಿಸ್ತು ಎಂಬುದನ್ನು ಕಮೆಂಟ್ನಾಗೆ ತಿಳಿಸ್ರಿ. ಹ್ಮ್, ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿಗೆ, ಎಲ್ಲಾರ್ಗು. ಹಾ, ಸಬ್ಸ್ಕ್ರೈಬ್ ಮಾಡ್ರಿ ಹಂಗೇನ. ಹಾ, ಮುಂದಿನ ವಿಡಿಯೋದಾಗ ಸಿಗೋಣ. ಟಾಟಾ.